ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಮಸಾಲ ಚಪಾತಿ ಅಂದರೆ ರೋಟಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. 2 ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಆಯಿತು ಅಂತ ಆಯಿಲ್ ತಂದೆ ಸ್ವಲ್ಪ. ಅದಕ್ಕೀಗ ಸ್ವಲ್ಪ ಆಯಿಲ್ ಬಿಸಿ ಆದ ತಕ್ಷಣ ಸ್ವಲ್ಪ ಜೀರಿಗೆ. ಜಾಸ್ತಿ ಏನು ಐಟಮ್ ಬೇಕಾಗಲ್ಲ, ಜಾಸ್ತಿ ಟೈಮ್ ಹಿಡಿಯಲ್ಲ, ಬೇಗನೆ ಮಾಡ್ಕೋಬೋದು. ನಾನು ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡಿರೋದು 2 ಈರುಳ್ಳಿ, ಸಣ್ಣದು 2 ಈರುಳ್ಳಿ ತೊಗೊಂಡಿದ್ದೀನಿ. ಜಾಸ್ತಿ ಐಟಮ್ ಬೇಕಾಗಲ್ಲ. ನೀವು ಮಾಡ್ಕೊಳ್ಳಿ, ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ಇದಕ್ಕೆ ಚಟ್ನಿ ಮಾಡ್ಕೋಬೇಕು, ಮತ್ತೆ ಆದರೂ ನಡೆಯುತ್ತೆ. ನೋಡಿ ಯಾವ ಥರ ಮಾಡಿದ್ದೀನಿ ಅಂತ. ಸ್ವಲ್ಪ ಈರುಳ್ಳಿ ಮ್ಯಾಶ್ ಆಗೋಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಸ್ವಲ್ಪ ಹಾಕ್ಕೊಳ್ಳಿ, ಆಮೇಲೆ ಬೇಕಾದ್ರೆ ಹಾಕ್ಕೋಬೋದು. ಬೇಗ ಆಗುತ್ತೆ ಅಂತ, ಬೇಗ ಆಗೋಕ್ಕೆ ಇದೊಂದು ಟಿಪ್ಸು. ಬೇಗ ಅಂದರೆ ಬೇಗ ಆಗುತ್ತೆ. ಎಲ್ಲ ಆಯಿಲಲ್ಲೇ ಮಾಡ್ಕೊಳೋದಿದು, ಬೇಗ ಆಗುತ್ತೆ, ನೋಡ್ಕೊಳ್ಳಿ. ಈ ಥರ ಫುಲ್ ಫ್ರೈ ಆಗಬೇಕು. ನೋಡಿ, ಈರುಳ್ಳಿ ಎಲ್ಲ ಈ ಥರ ಸಣ್ಣಕ್ಕಾಗಿದೆ. ಆದಷ್ಟು ಸಣ್ಣಕ್ಕೆ ಕಟ್ ಮಾಡ್ಕೊಳ್ಳಿ. ಈಗ ಟೊಮೊಟೊ ಹಾಕ್ತಾಯಿದ್ದೀನಿ. ಹಂಗೇನೆ ಕೊತ್ತಂಬರಿನೂ ಹಾಕ್ಬಿಡ್ತೀನಿ. ಜಾಸ್ತಿ ಟೈಮ್ ಹಿಡಿಯಲ್ಲ, ಬೇಗನೆ ಆಗುತ್ತೆ. ಏನಪ್ಪ ತಿಂಡಿ ಮಾಡೋಣ ಅನ್ನೋರಿಗೆ ಇದು ಬೇಗನೆ ಆಗುತ್ತೆ. ಬರೀ ಚಪಾತಿ ಚಪಾತಿ ತಿನ್ನೋ ಬದಲು ಈ ಥರ ಮಾಡಿಕೊಟ್ರೆ ಮಕ್ಕಳಿಗೆ ಇನ್ನೂ ಚೆನ್ನಾಗಿರುತ್ತೆ. ಫುಲ್ ಮ್ಯಾಶ್ ಆಗಬೇಕು, ಆಯಿಲಲ್ಲೇ ಮ್ಯಾಶ್ ಆಗಲಿ. ಇದಕ್ಕೆ ನಾನು ರೆಡ್ ಚಿಲ್ಲಿ ಅಂದರೆ ಮಾರುತಿ ಖಾರದ ಪುಡಿ ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಟೇಸ್ಟಿಗಷ್ಟೇ, ಸ್ವಲ್ಪ ಕಲರು ಬರುತ್ತಿದು, ಚೆನ್ನಾಗಿದೆ, ಟೇಸ್ಟ್ ಇರುತ್ತೆ. ಒಂಚೂರು ಗರಂ ಮಸಾಲ ಹಾಕ್ತಾಯಿದ್ದೀನಿ, ಸ್ವಲ್ಪ ಹಾಕ್ಕೊಳ್ಳಿ ಗರಂ ಮಸಾಲ.
ಸ್ವಲ್ಪ ಅರಿಶಿನ. ಇದಕ್ಕೆ ಮೇನ್ ಬೇಕಾಗಿರೋಂಥ ಪದಾರ್ಥ ಏನು ಅಂತ ಹೇಳ್ತೀನಿ. ಚೆನ್ನಾಗಾಗುತ್ತೆ ಇದೊಂಥರ, ತಿಂತಾಯಿದ್ರೆ ಹಾಗೆ ತಿನ್ಬೋದು. ಚೆನ್ನಾಗಿ ಕುದೀಲಿ ಒಂದು ಸ್ವಲ್ಪ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಇದಕ್ಕೀಗ ಹಾಕಬೇಕಾಗಿತ್ತು ನಾವು ಬಿಳಿ ಎಳ್ಳು. ಬಿಳಿ ಎಳ್ಳು ಹಾಕಿದರೆ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಟೇಸ್ಟಿ ಸಿಗುತ್ತೆ. 1 ಟೇಬಲ್ ಸ್ಪೂನ್ ಹಾಕಿದ್ದೀನಿ. ಬಿಳಿ ಎಳ್ಳು ಇದ್ದರೆ ಹಾಕಿ, ಇಲ್ಲಾಂದ್ರಿಲ್ಲ. ಆದ್ರೂ ಬಿಳಿ ಎಳ್ಳು ಹಾಕಲೇಬೇಕು, ಚೆನ್ನಾಗಿ ಟೇಸ್ಟಿ ಇರುತ್ತೆ. ಇದನ್ನು ಹಾಕಿ ಫುಲ್ಲು ಎಷ್ಟು ಮ್ಯಾಶ್ ಮಾಡ್ಕೋಬೇಕಾಗುತ್ತೋ ಅಷ್ಟು ಮ್ಯಾಶ್ ಮಾಡ್ಕೊಳ್ಳಿ. ಮತ್ತು ಇದನ್ನು ಹಿಟ್ಟಲ್ಲಿ ಕಲಿಸ್ಬೇಕಾಗತ್ತೆ ನಾವು. ಕ್ವಿಕ್ಕಾಗಿ ಆಗುವಂಥ ಟೊಮೊಟೊ ಚಪಾತಿ, ಟೊಮೊಟೊ ಆನಿಯನ್ ಚಪಾತಿ ತುಂಬ ಚೆನ್ನಾಗುತ್ತೆ. ಇದನ್ನು ಬಂದ್ ಮಾಡಿಬಿಟ್ಟು ಆಲ್ರೆಡಿ ನಾನು ಸಾಣಿಸಿ ಸ್ವಲ್ಪ ಉಪ್ಪು ಹಾಕಿ ಇಟ್ಕೊಂಡಿದ್ದೀನಿ. ಹಿಟ್ಟು ಯಾವುದೇ ಆಗಲಿ ಸಾಣಿಸ್ಕೊಳ್ಳಿ. ಇದು ಗೋಧಿ ಹಿಟ್ಟು ನೋಡಿ, ಗೋಧಿ ಹಿಟ್ಟಿಗೆ ಇಷ್ಟು ಇದನ್ನು ಚೆನ್ನಾಗಿ ಮುದ್ದಬೇಕು. ಬಿಸಿ ಇರುವಾಗನೇ ಉದ್ದಿ ಮಕ್ಕಳಿಗೆ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಇದನ್ನು ಆದಷ್ಟು ಕೈಯಲ್ಲೇ ನಾವು ಕಲಿಸ್ಕೋಬೇಕಾಗತ್ತೆ. ಚಪಾತಿನೂ ರೆಡ್ ರೆಡ್ ಆಗಿರುತ್ತೆ. ಮಕ್ಕಳು ಚಪಾತಿ ಬಿಟ್ಟು ಬರ್ತಾರಲ್ಲ ಸ್ಕೂಲಾಗಿಂದ, ಸ್ಕೂಲಿಗೆ ಡಬ್ಬಿ ಕಟ್ಟಿದರೆ ಡಬ್ಬಿಯಲ್ಲಿ ಒಂದು ತುಂಡು ಇರಲ್ಲ. ಹಿಂಗೆ ಮಾಡಿ ಕಳಿಸಿದ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಇಷ್ಟು ಚಪಾತಿ ಅದಕ್ಕೆ ಫುಲ್ ಚಪಾತಿ ಥರನೇ ಬಿಸಿ ಇದೆ, ಬಿಸಿ ಬಿಸಿ ಇದೆ ಕಲಿಸ್ಕೋಬೇಕು.
ಈ ಅದಕ್ಕೆ ಕಲಿಸ್ಕೋಬೇಕು. ನಾವು ಜಾಸ್ತಿ ನೀರು ಬಳಸಿಲ್ಲ, ಏನಿಲ್ಲ, ಅದರಲ್ಲೇ ಇದೆ. ಅದಿಷ್ಟರಲ್ಲೇ ಚೆನ್ನಾಗಿ ಮಿದ್ರೆ ಇದು ಇನ್ನೂ ನೀರು ಬಿಡುತ್ತೆ. ಅಷ್ಟರಲ್ಲೇ ನಾವೆಲ್ಲ ಮಾಡ್ಕೋಬೇಕು. ನೋಡಿ, ಒಂದು 10 ಆಗುತ್ತೆ ಇದರಲ್ಲಿ. ನೀವು ಜನಗಳ ಕ್ವಾಂಟಿಟಿ ನೋಡಿ ಇನ್ನೂ ಸ್ವಲ್ಪ ನಾನು ಹಾಕಿರೋದಕ್ಕಿಂತ ಒಂದು 4-5 ಟೊಮೊಟೊ ಜಾಸ್ತಿ, ಈರುಳ್ಳಿ ಜಾಸ್ತಿ ಹಾಕಿ, ಹಿಟ್ಟು ಜಾಸ್ತಿ ಹಾಕ್ಕೊಂಡು ಮಾಡಿಕೊಂಡ್ರೆ ಆಯಿತು. ಇದನ್ನು ಲಟ್ಟಿಸೋಣ ಬನ್ನಿ.
ಆದ್ಮೇಲೆ
ಈ ಥರ ಉಂಡೆ ಮಾಡ್ಕೊಂಡು ಸ್ವಲ್ಪ ಎಣ್ಣೆ ಹಚ್ಕೊಂಡು ಇದನ್ನು ಲಟ್ಟಿಸ್ಕೋಬೇಕು. ಜಾಸ್ತಿ ಕೈ ಹಿಡಿಯಲ್ಲ, ಇದು ಬೇಗ ಬೇಗ ಆಗುತ್ತೆ. ಈ ಥರ ಲಟ್ಟಿಸ್ಕೊಂಡು ಅದಕ್ಕೆ ಆಯಿಲ್ ಅಂಟಿಸ್ಕೊಂಡು, ನಾನು ಎದ್ರೆ ಯಾವುದೇ ಚಪಾತಿ ಮಾಡಲಿ ಪರದೆ ಚಪಾತಿಯಲ್ಲೇ ಮಾಡೋದು. ಈ ಥರ ಮಾಡ್ಕೊಂಡು ಆ ಈರುಳ್ಳಿನ ಜಾಸ್ತಿ ಸಣ್ಣಕ್ಕೆ ಮಾಡಬೇಕು ಆದಷ್ಟು, ಇಲ್ಲಾಂದರೆ ಇದಕ್ಕೆ ಅಂಟ್ಕೊಂಬಿಡುತ್ತೆ. ಹಿಟ್ಟು ಹಚ್ಕೊಂಡು ರವಂಡಾದರೆ ರವಂಡು, ಟ್ರಯಾಂಗಲ್ ಆದರೆ ಈ ಥರ ಮಾಡಿಕೊಟ್ರೆ ಮಕ್ಕಳಿಗೆ ಇಷ್ಟ ಆಗುತ್ತೆ. ನೀವು ಎಷ್ಟು ದೊಡ್ಡದಾದರೂ ಮಾಡ್ಕೋಬೋದು, ಏನೂ ಅರ್ಧೋಗಲ್ಲ, ತುಂಬ ಚೆನ್ನಾಗಿ ಬರುತ್ತಿದ್ದು, ತಿನ್ನೋಕ್ಕೂ ಟೇಸ್ಟಿ ಇರುತ್ತೆ. ನಾವು ಜಾಸ್ತಿ ಉಪ್ಪು ಖಾರ ಏನೂ ಬಳಸಿಲ್ಲ ಇದಕ್ಕೆ, ಸ್ವಲ್ಪ ಸ್ವಲ್ಪನೇ ಹಾಕಿ ಬಳಸಿರೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸ್ವಲ್ಪ ದಪ್ಪ ದಪ್ಪನೇ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಎಣ್ಣೆ ನೋಡಿ ತೆವೆ ಕಾದಿದೆ, ಅದಕ್ಕೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಮೇಲೊಂದು ಸ್ವಲ್ಪ ಎಣ್ಣೆ, ತುಪ್ಪ ಹಾಕ್ಕೊಂಡ್ರೂ ನಡೀತೈತೆ, ಎಣ್ಣೆ ಹಾಕ್ಕೊಂಡ್ರೂ ನಡೀತೈತೆ. ನಾನು ಜಾಸ್ತಿ ತುಪ್ಪ ಬಳಸಲ್ಲ, ಯಾಕಂದರೆ ನಮ್ಮ ಪಾಪು ಕೆಮ್ಮಾಗಿದೆ, ಆ ಕಾರಣಕ್ಕೆ ಈ ಥರನೇ ಮಾಡ್ಕೊಂಡು ಬೇಗ ಆಗುತ್ತೆ, ತಿನ್ನೋಕ್ಕೂ ಟೇಸ್ಟಿ ಇರುತ್ತೆ. ನೋಡಿ ನೀವು ಮಾಡ್ಕೊಳ್ಳಿ. ಇದ್ರ ಜೊತೆಗೆ ತುಂಬ ಚೆನ್ನಾಗಿರುತ್ತೆ, ಕಲರ್ಫುಲ್ಲಾಗಿ ಬರುತ್ತೆ ನೋಡಿ, ಎಲ್ಲೂ ತಳ ಹಿಡಿಯಲ್ಲ. ತುಪ್ಪ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನಮಗೆಲ್ಲ ನಮ್ಮಮ್ಮ ಅವರೆಲ್ಲ ತುಪ್ಪ ಹಾಕಿ ಕೊಡ್ತಿದ್ರು. ನಾನು ನಮ್ಮ ಪಾಪುಗೆ ಕೆಮ್ಮಾಗಿರೋದಕ್ಕೆ ಹಾಗೆ ಎಣ್ಣೆ ಹಾಕಿ ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕಿ ಬಳಸ್ತಾ ಇದ್ದೀನಿ. ನೋಡಿ ಚಪಾತಿ ರೆಡಿ ಆಯಿತು.
ಮದುವೆ ಮನೆಯಲ್ಲೆಲ್ಲ ಮಾಡ್ತಾರಲ್ಲ, ಅದೇ ಥರನೇ ಆಗುತ್ತೆ. ಆದರೆ ಅಲ್ಲಿ ಯಾವ ಥರ ಮಾಡ್ತಾರೋ ಅದು ನನಗೆ ಗೊತ್ತಿಲ್ಲ. ಬಟ್ಟು ನಾನು ಈ ಥರ ಮಾಡಿದ್ದೀನಿ. ನಿಮಗಿಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ. Thank you. ನೋಡಿ, ಮೊಸರು ಜೊತೆ ರೊಟ್ಟಿ ಅಂದರೆ ಚಪಾತಿ, ಮಸಾಲ ಚಪಾತಿ ರೆಡಿಯಾಗಿದೆ. ನೀವು ಮಾಡ್ಕೊಳ್ಳಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನಿಮ್ಮೆಲ್ಲರ ಸಪೋರ್ಟ್ ನನ್ನಲ್ಲಿ ಇರಲಿ. ನಮಗೆ ನಾನು ಸಪೋರ್ಟ್ ಮಾಡ್ತೀನಿ, ನೀವು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. ಶುಭೋದಯ.